ಬಟ್ ಈಗ ನಾವು ಈ ಓಡಾಡ್ತಾ ಇದೀವಲ್ಲ ದಾರಿ, ಇದೆಲ್ಲ ಹಲಗಲಿಯ ಬೇಡರ ವೀರರು ಓಡಾಡಿರೋ ಜಾಗ ಇದು.
ಹ್ಞೂ ರೀ. ಹಾಂ, ಜಾಗನ ರೀ ಇದು. ಇಲ್ಲಿ ಕಾಣ್ತೈತೆ ಬರ್ರಿ ಸರ್, ಇಲ್ಲಿ ದಂಡಿನ ದಾರಿ ಅಂತ ಹೇಳಿ ಕರೀತಾರೆ.
ಈಗ ನಾವು ಆ ಕಡೆ ನೋಡ್ತಾ ಇರೋದು ಹಲಗಲಿ ಕಾಣ್ತಿರುವಂಥದ್ದೇ.
ಅಲ್ಲಿ ಕಾಣ್ತಿರೋದು.
ಇದೇ ದಾರಿಯಲ್ಲಿ ಕಲಾದಗಿಯಿಂದ ಸೈನ್ಯ ಬರ್ತಿರುವಂಥದ್ದು.
ಹೋರಾಟ ನಡೆದದ್ದು ಇದೇ ಜಾಗ ರೀ ಇದು.
ಯಾಕಂದರೆ ಇದು ಕಲಾದಗಿಯಿಂದ ಬರುವಂಥ ದಾರಿನೂ ಇದೇ ಆಗಿರುತ್ತೆ, ಹಲಗಲಿಯಿಂದ ಅದೇ ಅವ್ರು ಬರ್ಲಿಕ್ಕೂ ದಾರಿ ಇದೇ ಆಗಿರುತ್ತೆ. ಅಂದರೆ ಯುದ್ಧ ಮಾಡುವಾಗ ರಕ್ತ ಎಲ್ಲ ಹರಿದಿರ್ತದೆ, ಹೀಗಾಗಿ ರಕ್ತ ಹರಿದ ಜಾಗ.
ಹ್ಞೂ ಶ್ರೀಶೈಲ್ ಸರ್, ಯಾವ ಕಡೆ ಸರ್ ಈಗ?
ಹ್ಞೂ ರೀ ಸರ್, ಈಚೆ ಕಡೆ ಎಡಕ್ರಿ ಎಡಕ್ರಿ ಎಡಕ್ರಿ, ಇಲ್ಲೇ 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 ಇಲ್ಲೇ.
ಇಲ್ಲೇ?
ಹ್ಞೂ ರೀ, ಹಿಂದೆ ತೋರಿ ಸರ್.
ಓ, I'm sorry. Okay okay.
ಒಂದಿಷ್ಟು ಬೋರ್ಡ ಹಾಕಿಸ್ಬಿಡ್ಬೇಕು.
ಹಾಂ ಹೌದು, ಒಳ್ಳೆ ಬೋರ್ಡ್ ಹಾಕ್ಬಿಟ್ರೆ ಒಳ್ಳೆ ಐಡಿಯಾ ಇದು.
ಮನೆ.
ಅಲ್ಲೇ ಅಲ್ಲೇ ಹೋಗಿ ನಿಂದ ನಿಂದ್ರ ಸರ್. ಅವ ಏನು ಹೊಂಟಾನಲ್ರಿ ಅಲ್ಲಿ ಮುಂದೆ ಹೋಗಿ ಒಂದಿಟ್ಟು ಅದು ಇದು ಐತ್ರಿ ಜಾಗ
ಅಲ್ಲೇ.
ಬೇಕಾದ್ರೆ ಸ್ಟಾಪ್ ಮಾಡಿ
ಅವಗಡೆ ಐತ್ರಿ, ಅಲ್ಲೇ ಸ್ಟಾಪ್ ಮಾಡಿಬಿಡ್ರಿ.
ಹಾಂ ಸರ್, ಆರಾಮಿದ್ದೀರಿ?
ನೋಡ್ತಾ ಇರ್ತೀವ್ರಿ, ಅದಕ್ಕೆ ಬೆಳಿಗ್ಗೆ ಗುರ್ತು ಮಾಡಿದಿರಿ ಅಲ್ಲಿ.
Thank you ಸರ್. ಯಾವ ಜಾಗ ಸರ್ ಇದು?
ಇದು ಹದಿನೆಂಟುನೂರ ಐವತ್ತೇಳು ಸಂದರ್ಭದವ್ರಿಗೆ ಅಲ್ಲಿ ಕುದುರೆಗಳು ಬರ್ತಾರೆ ಕಲಾದಿಂದ ರೀ.
ಹಾಂ
ಅದನ್ನು ಇಲ್ಲಿದ್ದ ನಿಂತು ಅವ್ರು ಗುರು ಗುರುತಿಸ್ತಾರೆ. ಆ ಮುಂದೊಂದು ಜಾಗ ಐತ್ರಿ ಅಲ್ಲಿ ತೋರ್ಸನ್ ಮುಂದೆ, ಅಲ್ಲಿದ್ದನ ಇಲ್ಲಿ ಎರಡು ಕಿಲೋಮೀಟ್ರ್ ದೂರದಿಂದ ಬರೋದನ್ನ ಅವು ಕುದುರೆ ಇಂಥಲ್ಲಿ ಬರಾಕತ್ತೆ ಅನ್ನೋದು ಗುರ್ತ ಮಾಡ್ಕೊಂಡು ಇಲ್ಲಿ ಕವಲ ಇರ್ತೈತೆ ರೀ ಅವ್ರದ್ದು.
ಹಾಂ ಹ್ಞೂ
ಭೀಮಪ್ಪ ಚಿಕ್ಕಣ್ಣವರ, ಮಾಧವ ದಾಮಣ್ಣ, ಆಮೇಲೆ ಪೂಜಾರಿ ಹನುಮ, ನಾಲ್ಕು ಮಂದಿ ಮೂರು ಮಂದಿ ಇಲ್ಲಿ ಕವಲ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಇಲ್ಲಿದ್ದನ ಅವ್ರನ್ನ ಹೊಳ್ಳಿ ಎದುರಿಗೆನೆ ಅವ್ರನ್ನ ಅಟ್ಟಿಸ್ಕೊಂಡು ಹೋಗಿಬಿಡ್ತಾರೆ ಅವ್ರು.
ಹ್ಞೂ
ಕವಣಿ ಕಲ್ಲ ಬಡಿಗೆ ಇವನ್ನೆಲ್ಲ ತೊಗೊಂಡ್ಸಂದು.
ಅಂದರೆ ಇದು ಈ ಊರಿನ ತುಂಬ ಎತ್ತರದ ಪ್ರದೇಶ ಇದು.
ಹಾಂ, ಇದಕ್ಕೆ ಹತ್ರ ಐತ್ರಿ ಕಡೆ.
ಇಲ್ಲಿಂದ ಕಾಣುತ್ತೆ.
ಆದ್ರೆ ಅಲ್ಲಿ ಬರೋದನ್ನ ಅಂದ್ರೆ ಕಲಾದಿಗಿಂದ ಈ ಕಡೆ ಬರೋದನ್ನ ಮೂರು ಕಿಲೋಮೀಟ್ರ್ ದೂರ ಮ್ಯಾಗಿಂದ ಇಲ್ಲೆಲ್ಲ ಕಾಣ್ತಿರ್ತಾರೆ ಅದು.
ಹಾಂ, ಕಾಣ್ತಿತ್ತು.
ಹಾಂ, ದಂಡಿನ ದಾರಿ ಅಂತ ಹೇಳಿ ಕರೀತಾರೆ.
ಓಕೆ.
ಅವು ಎಲ್ಲ ಹಿಂದೇನು ಆ ದಂಡ ಹಾದು ಹೋಗೈತಲ್ರಿ ಅಲ್ಲಿ ಬ್ರಿಟಿಷರ್ದು ದಂಡ, ಅದಕ್ಕೆಲ್ಲ ದಂಡಿನ ದಾರಿ ದಂಡಿನ ದಾರಿ ಅಂತ ಕೆಲವೊಂದು ಹೊಲಗಳಾಗ ಇದ್ರೊಳಗೆ ಅದಾವ್ರಿ.
ಹ್ಞೂ ಹ್ಞೂ
ಈಗಾದ್ರೂ ಅವಕ್ಕೆ ದಂಡಿನ ದಾರಿನ ಅಂತ ಕರೀತಾರೆ ಅವ್ರು.
ಓಕೆ ಓಕೆ, ಬನ್ನಿ ಆ ಕಡೆ.
ಅವು ಹೆಸರು ಅದಾವ್ರಿ ಅವಕ್ಕೆ.
ಬಟ್ ಈಗ ನಾವು ಈ ಓಡಾಡ್ತಾ ಇದೀವಲ್ಲ ದಾರಿ, ಇದೆಲ್ಲ ಹಲಗಲಿಯ ಬೇಡರ ವೀರರು ಓಡಾಡಿರೋ ಜಾಗ ಇದು.
ಹ್ಞೂ ರೀ. ಹಾಂ, ಜಾಗನ ರೀ ಇದು.
ಓಹೋ.
ಇಲ್ಲಿ ಕಾಣ್ತೈತೆ ಬರ್ರಿ ಸರ್, ಇಲ್ಲಿ ಅಲ್ಲಿ ಅಂದ್ರೆ ಹಾಂ ಇದು ದಾರಿ ಈಗೇನು ಕಾಣ್ತೈತೆ ನೋಡ್ರಿ ಅಲ್ಲಿ ಮುಂದೆ ಹೋಗೋದು, ಇದು ಕಲಾದಿಗೆ ರಸ್ತೆ ರೀ ಇದು.
ಹಾಂ, ಓ, ಈ ರಸ್ತೆ ಕಾಣ್ತಿದ್ದೀರಾ? ಹಾಂ, ಆ ರೋಡು ಅದಲ್ಲೊಂದು ಟ್ರ್ಯಾಕ್ಟರ್ ಬರ್ತಿದ್ದಿಲ್ಲ, ಟ್ರ್ಯಾಕ್ಟ್ರ್.
ಹಾಂ, ಈ ರೋಡ್ ಕಲಾದಿಗೆ, ಹಾಂ ಟ್ಯಾಕ್ಟರ್ ಬರ್ತೈತೆ ನೋಡ್ರಿ, ಅದು ಕಲಾದಿಗೆ ರಸ್ತೆ ರೀ.
ಹಾಂ, ಅಲ್ಲೇ.
ಆ ಗುಡ್ಡದ ಇದು ಬರ್ತೈತೆ ಕಾಣ್ತೈತೆ ನೋಡ್ರಿ, ಭಾಳ ದೂರದಿಂದ.
ಹಾಂ ಹಾಂ, ಗುಡ್ಡ ಹೌದು. ಹಾಂ
ಹಾಂ, ಅಲ್ಲೇನೆ ರಗತ್ಮಣಿ ದೇಶದಿಂದ ನಮ್ಮ ಸರ್ನಾಯಕರ ಹೊಲ ಐತ್ರಿ ಅಲ್ಲಿ.
ಹಾಂ
ಇಲ್ಲಿ ಸುಮಾರು ನಾಲ್ಕು ಕಿಲೋಮೀಟ್ರ್ ದೂರ ಐತೆ ಅದು.
ಹಾಂ
ಅಲ್ಲಿಗೆ ಹೋಗಿಸಿಂದ ಅವರು ಇಲ್ಲಿದ್ದನ ಅವ್ರನ್ನ ಅಟ್ಟಿಸ್ಕೊಂಡು ಕರ್ಕೊಂಡು ಹೋಗಿಸಿಂದ ಅಲ್ಲಿ ಅವ್ರವ್ರ ಹೋರಾಟ ಮಾಡ್ಯಾರ ಅವ್ರು.
ಹಾಂ ಬ್ರಿಟಿಷ್ನವರು ಹಲಗಲಿ ಬೇಡರು.
ಹಾಂ, ಹಲಗಲಿ ಬೇಡ್ರ ಹೋರಾಟ ಮಾಡ್ಯಾರ.
ಹಾಂ, ಅಂದರೆ ಈಗ ನಾವು ನಿಂತಿರೋ ಜಾಗ ಹಲಗಲಿಯ ಬೇಡರು ಇದ್ರಲ್ಲ, ಆ ದಂಗೆ ಇದ್ದವರು, ಅವರು ನಿಂತು ಬ್ರಿಟಿಷರ ದಂಡು ನೋಡಿರೋ ಜಾಗ.
ಹಾಂ ಹಾಂ, ಬ ದಂಡ ಬರೋದನ್ನ ಅಂದ್ರೆ ಕಲಾದಿಗಿಂದ ಬರ್ತಿತ್ತು ಅದು, ಬರೋದನ್ನ ನೋಡ್ಕೊಂಡ್ಕಿಸಿಂದ ಅವ್ರ ಅವ್ರನ್ನ ಎದುರಾಳಿ ಹಾಕಿಸಿಂದ ಅಟ್ಟಿಸ್ಕೊಂಡು ತೊಗೊಂಡು ಹೋಗ್ಯಾರ ಅವ್ರನ್ನ.
ಹಾಂ, ಈಗ ಆ್ಯಕ್ಚುಲಿ ಬ್ರಿಟಿಷ್ನವರು ಮತ್ತು ಈ ಹಲಗಲಿಯ ವೀರ ಬೇಡರು ಏನು ಮೀಟ್ ಆದ್ರಲ್ಲ, ಅದೇನು ಯುದ್ಧ ಅಥವಾ ಏನು ಘರ್ಷಣೆ ನಡೀತಲ್ಲ, ಆ ಜಾಗ ನೋಡೋಣ ಬನ್ನಿ ಸರ್.
ನಡಿ ಇಲ್ಲೇ ಬಾಲಕರಿ ಬಾಲಕರಿ.
ಸರ್ ಯಾವ ಕಡೆ ಸರ್?
ಹ್ಞೂ ಹಾಂ ಹಾಂ, ಕೊಪ್ಪ ರೋಡ್ ಆಡ್ರಿ ಅದು.
ಈ ಕಡೆ ಹೋದಾ? ಕೊಪ್ಪ ಹೋಗ್ಬೇಕಾ ಈಗ? ಕೊಪ್ಪ ರೋಡು.
ಹ್ಞೂ
ಓಕೆ.
ಸರ್, ಈಗ ಇದು ಯಾವ ಪ್ರದೇಶ ಸರ್ ಇದು ಈಗ ಹೋಗ್ತಾ ಇರೋದು?
ಈಗ ನಾವು ಆ ಕಡೆ ನೋಡ್ತಾ ಇರೋದು ಹಲಗಲಿ ಕಾಣ್ತಿರುವಂಥದ್ದೇ.
ಅಲ್ಲಿ ಕಾಣ್ತಿರೋದು.
ಅಲ್ಲಿ ನಿಂತು ನಾವು ಇದು ಮಾನ್ಯದ ಹೊಲ ಈ ಕಡೆ ಇದೆ, ಕಲಾದಗಿ ಇಂದ ಸೈನ್ಯ ಬರ್ತಿತ್ತು ಅಂತ ತೋರಿಸಿದ್ದು ಇದೇ ಪಾಯಿಂಟ್.
ಹ್ಞೂ
ನಾವು ಇದೇ ದಾರಿಯಲ್ಲಿ ಕಲಾದಗಿಯಿಂದ ಸೈನ್ಯ ಬರ್ತಿರುವಂಥದ್ದು.
ಹ್ಞೂ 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 ಹ್ಞೂ
ಹೀಗಾಗಿ ಈಗ ಮುಂದೆ ನಾವು ಹೋಗ್ತಾ ಇರುವಂಥದ್ದು ಅದೇ ರಕ್ತಮಾನೆ ಹೊಲ.
ಹ್ಞೂ
ಆ ದಂಡಿನ ಅವರು ಆ ಕಡೆಯಿಂದ ಬರ್ತಾರೆ, ಅವರು ಆ ಸೈನ್ಯ ಆ ಕಡೆಯಿಂದ ಬರುತ್ತೆ. ಹಿಂಗಾಗಿ ಒಂದು ವಿಶಾಲವಾದ ಪ್ರದೇಶ ಬೇಕಲ್ಲ, ಅವಾಗೆಲ್ಲ ಹೆಚ್ಚಾನೆಚ್ಚು ಒಣಭೂಮಿ ಇತ್ತಿದ್ದು, ನೀರಾವರಿ ಸೌಲಭ್ಯ ಇರಲಿಲ್ಲ.
ಹ್ಞೂ
ಹೀಗಾಗಿ ಅಲ್ಲಿ ಪ್ಲೇನ್ ಆದ ಒಂದು ಹೊಲ ಇದೆ.
ಓಕೆ.
ಸರ್ನಾಯಕರ್ ಅಂತೇಳಿ ಈ ಭಾಗದ ಒಂದು ದೊಡ್ಡ ಫ್ಯಾಮಿಲಿ, ಅಜಯ್ ಕುಮಾರ್ ಸರ್ನಾಯಕ್ ಅಂತೇಳಿ ಎಕ್ಸ್ ಮಿನಿಸ್ಟರ್ ಹೆಸರು ಕೇಳಿರ್ಬೋದು.
ಹಾಂ ಹಾಂ ಅಜಯ್ ಕುಮಾರ್ ಸರ್ ನಾಯ್ಕ,
ಎಸ್, ಅವರ ಅವರ ಮೂಲ ಊರು ಹಲಗಲಿನೇ. ಈಗ ಅಲ್ಲಿ ಸಂಶಯಲ್ಲಿದ್ದಾರೆ. ಅವ್ರ ಅಣ್ತಮ್ಮರೆಲ್ಲ ಇಲ್ಲೇ ಇದ್ದಾರೆ. ಅವ್ರಿಗೆ ಸಂಬಂಧಪಟ್ಟ ಭೂಮಿ, ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟ ಭೂಮಿ ಅದು.
ಕೃಷಿ ಭೂಮಿ.
ಎಸ್, ಕೃಷಿ ಭೂಮಿ.
ಸರ್, ನಾವು ನಿಂತು ನೋಡಿ ನೋಡಿ ಆ ಟ್ಯಾಂಕ್ ಹತ್ರ, ಅಲ್ಲಿ ನೋಡಿ, ಅಲ್ಲಿ ವಾ ನೀರಿನ ಟ್ಯಾಂಕ್ ಕಾಣ್ತಾ ಇದೆಯಲ್ಲ, ಅಲ್ಲಿ ನಾವು ನಿಂತಿದ್ವಿ ಮೇಲ್ಗಡೆ ಈಗ.
ಎಸ್, ಅಲ್ಲೇ ಅಲ್ಲೇ ಅಲ್ಲಿ ನಿಂತಿದೆ. ಎಸ್ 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 ಅಲ್ಲೇ ನಿಂತು ನಾವು ನೋಡಿದ್ದು.
ಸೊ ಬಹುಶಃ ಇವ್ರು ಅಲ್ಲಿ ನಿಂತು ನೋಡಿದಾರಲ್ಲ, ಇಲ್ಲಿ ಬರೋದು ನೀಟಾಗಿ ಕಾಣುತ್ತೆ ನೋಡಿ, ಯಾಕಂದ್ರೆ ನಮಗೆ ಅಲ್ಲಿ ಕಾಣಿಸ್ತಿದೆ ಗುಡ್ಡ.
ಹಾಂ, ಈಗ ಶ್ರೀಶೈಲ್ ಅವರು ಅಲ್ಲಿ ಹೇಳಿದ್ರು, ಅಲ್ಲಿ ನಿಂತು ಒಂದಿಬ್ರು ನೋಡ್ತಿದ್ರು.
ಹಾಂ
ಇಲ್ಲಿ ಈ ಕಡೆ ಜನ ಬಂದ ತಕ್ಷಣ ನಾವು ಈ ಕಡೆಯಿಂದ ಅವರು ಸಿಂಬ ಸಿಂಬಲ್ ಹೇಳ್ತಿದ್ರು ಅವರಿಗೆ, ಸ ಸನ್ನೆ ಮಾಡ್ತಿದ್ರು, ಬ ಬರ್ತಾ ಇದ್ದಾರೆ ಹೇಳಿದ ತಕ್ಷಣ ಅವ್ರು ಅಟ್ಯಾಕ್ ಮಾಡ್ತಿದ್ರು.
ಹ್ಞೂ ಓಕೆ
ಸೊ ಆ ಆ ಆ ದಿಕ್ಕು ಇದೇ ಆ ದಾರಿ ಇದು.
ಓಕೆ
ಇದೇ ದಾರಿಯನ್ನು ದಂಡಿನ ದಾರಿ ಅಂತೇಳಿ ಇವತ್ತಿಗೂ ಕಲಾದಿಗೆಯವರು ಈ ಹೊಲದ ದಾರಿಯವರು ಹೇಳ್ತಾರೆ.
ಹ್ಞೂ
ಆ ಯುದ್ಧ ನಡೆದ ಜಾಗವನ್ನು ರಕ್ತದ ಮಾನೆ ಅಂತ ಹೇಳ್ತಾರೆ. ರಕ್ತದ ಮಾನೆ ಅಂದರೆ ರಕ್ತ ಬಿದ್ದು ರಕ್ತ ಹರಿದಾಡಿದ ಜಾಗ ಅನ್ನುವಂಥ ಅರ್ಥ ಬರೋದ್ರಿಂದ ಅದೇ ಜಾಗದಲ್ಲಿ ಇದು ಹೋರಾಟ ಆಗಿದೆ ಅಂತೇಳಿ ಹೇಳ್ತಾರೆ.
ಮಾತು.
ಎಸ್
ಆಮೇಲೆ ನೋಡಿ ಸರ್, ಇದು ನನಗನ್ಸೋದು ಇಲ್ಲಿ ಬೇಡರ ಜನಸಂಖ್ಯೆ ಜಾಸ್ತಿ, ಬೇಡ ಕಮ್ಯುನಿಟಿ ಅಥವಾ ನಾಯಕರ ಕಮ್ಯುನಿಟಿ ಅನ್ನೋದಕ್ಕೆ ಬೇಡ ಸಮುದಾಯದ ಜಾಸ್ತಿ ವಾಸ ಮಾಡೋದು ಈ ಥರ ಬೆಟ್ಟ ಗುಡ್ಡಗಳಿರೋ ಜಾಗದಲ್ಲಿ. ಯಾಕಂದ್ರೆ ಸುರ್ಪುರಕ್ಕೆ ಹೋಗ್ತೀವಿ, ಚಿತ್ರದುರ್ಗ ಹೋಗ್ತೀವಿ, ಹರಪನಹಳ್ಳಿ ಹೋಗ್ತೀವಿ, ಉಚ್ಚಂಗಿದುರ್ಗ ಹೋಗ್ತೀವಿ.
ಎಸ್, ಹೌದು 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 ಹೌದು,
ಇಲ್ಲಿ ನೋಡಿ, ಇಲ್ಲೂ ಕೂಡ ಸುತ್ತ ನೋಡಿದ್ರೆ ಜಾಗ್ರಫಿ, ಆ ಡೆಮೋಗ್ರಫಿ ಪೂರ್ತಿ ಬೆಟ್ಟ ಇದೆ.
ಬೆಟ್ಟನೇ ಇದೆ. ಹೌದು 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 ಹೌದು.
ಯಾಕಂದ್ರೆ ಗುಡ್ಡ
ಯಾಕಂದ್ರೆ ಅವರಿಗೆ ಜೀವನೋಪಾಯಕ್ಕೆ ಬೇಕಾಗಿದ್ದೇ ಬೇಟೆ.
ಬೇಟೆ, ಹಾಂ ಬೇಟೆ ಬೇಕು ಅಂದ್ರೆ ಬೆಟ್ಟ ಗುಡ್ಡ ಇರಬೇಕು.
ಬೇಡೆ ಜನಾಂಗ ಬದುಕೋದೇ ಬೇಟೆ ಮೇಲೆ.
ಹಾಂ
ಬೇರೆ ಕೃಷಿ ಇದ್ರೂ ಸಹಿತ ಅವರು ಬೇಟೆ ಆಡೋದೇ ಅವರ ಮೂಲ, ಅವ್ರ ಕಸುಬದು ಅವ್ರಿಗೆ.
ಕಸುಬು. ಹ್ಞೂ
ಹೀಗಾಗಿ ಗುಡ್ಡಗಡ ಜನ ಪ್ರದೇಶದಲ್ಲಿ ಅವ್ರು ಇರ್ತಾರೆ.
ಹ್ಞೂ
ಹೀಗಾಗಿ ಅವರ ಅವರಿಗೆ ಅವರ ವೃತ್ತಿನೇ ಬೇಟೆ ಆಡೋದು. ಬೇಟೆ ಆಡ್ಲಿಕ್ಕೆ ಬೇಕಾಗಿದ್ದಂಥದ್ದೇ ಶಸ್ತ್ರಾಸ್ತ್ರಗಳು, ಬರ್ಚಿ ಆಗ್ಬೋದು, ಮತ್ತೊಂದು ಆಗ್ಬೋದು. ನೀವು ಅವನೇ ಕಸ್ಕೊಂಡು ಹೋದಾಗ ನಮ್ಮ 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 ಬದುಕೇನು, ಎಸ್ತಿಸ್ತಾನೇ ಇಲ್ಲ.
ಅಸ್ತಿತ್ವನೇ ಇಲ್ಲ ಅವ್ರಿಗೆ. ಈ ರೈತ ಹತ್ರ ಕುಡುಗೋಲು ಕಸ್ಕೊಂಬಿಟ್ಟಂಗೆ.
ಎಸ್, ಅದಕ್ಕೆ ಅದು ಸ್ವಾಭಿಮಾನದ ಪ್ರಶ್ನೆ ಬರ್ತದೆ.
ಓಕೆ.
ಬೇಡರು ಮೊದಲೇ ವೀರರು, ಅವರು ಮೊದಲೇ ಸ್ವಾಭಿಮಾನಿಗಳು.
ಹಾಂ ಸೊ ಇದು ಭಾಳ ಭಾಳ ಸಿಂಪಲ್ ಆದ ಮೇಲ್ನೋಟಕ್ಕೆ ಏನಪ್ಪ ಅವರು ಶಸ್ತ್ರ ಇಟ್ಕೋಬೇಕು ಬೇಡ ಅಂದ್ರೆ ಇವ್ರಕ್ಕೆ ಇಷ್ಟೆಲ್ಲ ಹೋರಾಟ ಮಾಡೋದು ಅನ್ನೋಷ್ಟು ಸೂಕ್ಷ್ಮ, ಅಷ್ಟು ಸರಳ ಇಲ್ಲ ಅದು.
ಇಲ್ಲ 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 ಇಲ್ಲ.
It is so particular and complex.
Yes, ಖಂಡಿತ.
ಹ್ಞೂ ಈಗ ಮತ್ತು ನಮ್ಮಲ್ಲಿ ಇದ್ರೊಳಗೆ ಕಾವಲ್ದಾರ ಅಂತೇಳಿ ಐತಲ್ರಿ ಈಗ.
ಈಗ ಅಲ್ಲಿ ನಾವು ನೋಡಿದ್ವಿ ದಂಡಿನ ದಾರಿ ಅಂತ.
ಹ್ಞೂ ರೀ.
ಸೊ ಇಲ್ಲಿಂದ ಬಂದಿದ್ದಾರೆ ಅವರು.
ಹಾಂ, ಇಲ್ಲಿದ್ದಾನೆ ಬಂದದ್ರಿ ಅದು.
ಹಾಂ
ಅಲ್ಲೇ ನಾವು ಹಸಿರು ಹಾಂ ಹಸಿರು ಅಂತ ಗಡ ತಂದು ಗಿಡಗಳು ಕಾಣ್ತಾವಲ್ಲ ರೀ.
ಹುಲ್ಲು ಹುಲ್ಲು ಮೇಲೆ. ಹಾಂ ಹಾಂ
ಹಾಂ, ಅಲ್ಲಿದ್ದನ ಕಲಾವಿದ ದಾರಿ ಬರ್ತೈತೆ ಅದು.
ಓಕೆ
ಹಿಂಗೆ ಬಂದ ಕಿಸನ ಅದು ಆ ದಿಬ್ಬದ ಹಿಡ್ಕೊಂಡು ಹಿಂಗೆ ರೌಂಡ್ ಬಂದ ಕಿಸನ ಕಡೆನ ಈಗ ಹಲಗಲಿ ಸೇರ್ತೈತಿ ಇದು.
ಓಕೆ ಓಕೆ ಸೊ ಈಗ ಯುದ್ಧ ಅಥವಾ ಆ ಹೋರಾಟ ನಡೆದಿಲ್ಲಿ?
ಹೋರಾಟ ನಡೆದದ್ದು ಇದೇ ಜಾಗ ಇದು ಅಷ್ಟು ಎಲ್ಲ ಪೂರ ಏನು ಅಲ್ಲಿ ತನಕ ಏನು ಕಾಣ್ತೈತಿ ಇದೆಲ್ಲ ನಮ್ಮ ಸರ್ನಾಕರದ ಹೊಲ.
ಹ್ಞೂ ಹ್ಞೂ
ಈಗ ಒಂದಿಷ್ಟಿಷ್ಟು ಪಾರ್ಟ್ ಅವನ್ನ ಮಾಡ್ಕೊಳ್ಳೋರಿಗೆ ಕೊಟ್ಟಾರೆ, ಒಂದಿಷ್ಟು ಕೆಲವೊಂದಿಷ್ಟು ಮಾರಿದ್ದದಾವ್ರಿ, ಅವನ್ನ ಕೆಲವೊಂದಿಷ್ಟು ಲೀಸ್ ಮ್ಯಾಗ ಮಾಡ್ಕೊಳಕ್ಕೆ ಇದು ಮಾಡೋಕೆ ಕೊಟ್ಟಾರೆ ಅವನು.
ಹ್ಞೂ ಓಕೆ
ಇದು ನಾಲ್ಕುನೂರ ಇಪ್ಪತ್ತು ಎಕರೆನೇ ಹೆಚ್ಚು ಕಡಿಮೆ ಜಮೀನು ಐತಿ ಇದು.
ಹ್ಞೂ ಹ್ಞೂ ಒಂದು ಪ್ಲಾಟ್.
ಇದು ಅಷ್ಟು ಎಲ್ಲ ಎಲ್ಲ ಕೂಡಿ.
ಹ್ಞೂ ಓಕೆ. ಇಲ್ಲಿ ಸೇರಿದ್ದಾರೆ ಅವರೆಲ್ಲ ಹೋರಾಟ ಬಂಡಾಯಕ್ಕೆ.
ಹ್ಞೂ ಬಂಡಾಯಕ್ಕೆಲ್ಲ ಸೇರಿದ್ರು.
ಆದರೆ ಈ ಹೋರಾಟದಲ್ಲಿ ಗೆದ್ದಿದ್ಯಾರು ಇಲ್ಲಿ ಇಲ್ಲಿ
ಇಲ್ಲಿ ಗೆದ್ದದ್ದಂದ್ರೆ ನಮ್ಮವ್ರ ಬೇಡ್ರನ್ನ ಗೆದ್ದಿದ್ರು ಅದು.
ಸರ್ ಯುದ್ಧ ಹೆಂಗೆ ನಡೆದಿರಬಹುದು ಸರ್?
ಆಗ ಅವರು ಬ್ರಿಟಿಷರ ವಿರುದ್ಧ ಎದ್ರ ಬದ್ರ ಇಲ್ಲಿ ಏನು ಸೈನ್ಯ ಸೇರ್ಪಡೆ ಆಕತಿ. ಆಗ ಅವರು ನಮ್ಮ ಹಲಗಲಿ ಬೇಡ್ರ ಅವ್ರು ಕೂಡ ಹೋರಾಟಕ್ಕೆ ನಿಂದಿರ್ತಾರೆ. ಹೋರಾಟಕ್ಕೆ ನಿಂತ ಟೈಮ್ದಾಗ ಭೀಮಪ್ಪ ಚಿಕ್ಕನರ ಅನ್ನುವಂಥ ಒಬ್ಬ ವ್ಯಕ್ತಿ ಆರು ಮಂದಿನ ಏಳು ಮಂದಿನ ಕೊಲ್ತಾನೆ. ಎಂಟನೇದವನ ಅವನ ಕಾಲಾಗ ಹಾಕಿ ತುಳಿಸ್ಕೊಂಡು ಕೊಲ್ಲಾಕ ನಿಂದಿರ್ತಾನೆ. ಅವ ಬಿದ್ಕೊಂಡಲ್ಲೇ ಬಾಯಾಗ ಹುಲ್ಲು ಕಡ್ಡಿ ಕಸ್ತಾನೆ. ಅವ ಬಿದ್ದವನು ಕಾ ಹುಲ್ಲು ಕಡ್ಡಿ ಬಾಯಾಗ ಕಚ್ಚಿದ ಕೂಡಲೇ ನಾನು ಶರಣಾಗತಿ ಆದ್ನಪ್ಪ ಅನ್ನುವಂಥ ಸೂ ಸೂಚನಾ ರೀ ಅದು, ಸಿಂಬಾಲ್ ರೀ ಅದು.
ಓ ಹುಲ್ಲು ಓ ಹುಲ್ಲನ್ನು ಬಾಯಲ್ಲಿ ಕಚ್ಚಿದ್ರೆ ಹಾಂ
ಹಾಂ ಹಾಂ ನಾನು ನಿನಗೆ ಶರಣಾಗತಿ ಆದ್ನಪ್ಪ ಅನ್ನುವಂಥ ಸಿಂಬಾಲ್ ರೀ ಅದು. ಈಗ ಹೆಂಗೆ ನಾವು ಬಿಳಿ ಬಾವುಟ ಏನು ನಾವು ಆರಿಸೋದು ಒಂದು ಇದು ಈಗ ನಿಯಮ ಐತಿ, ಆ ಪ್ರಕಾರ ಅದನ್ನು ಹುಲ್ಲು ಕಡ್ಡಿ ಕಚ್ಚಿದ್ರೆ ಅದು ಆ ಆ ಥರ ಇತ್ತು ಅದು. ಆ ಮುಂದೆ ಹಿಂದ್ಗಡಿಸಿ ಅವ ಬಿದ್ಕೊಂಡಲ್ಲೇ ಕೇಳ್ತಾನೆ, ಅವನು ಮ ಕೊಲ್ಲೋದನ್ನ ಬಿಟ್ಟು ಕಿಸನ ಅವ ಜೀವದಾನ ಮಾಡ್ತಾನೆ. ಜೀವದಾನ ಮಾಡಿದ ಕೂಡಲೇ ಮುಂದೆ ಅವ ಕೇಳ್ತಾನೆ, ಊರಾಗ ಸೂರ್ ನೀನ ಒಬ್ಬ ಇದ್ದೀವ ಏನು ಮತ್ತಾರು ಅದಾರ ಕೇಳಿದ ಕೂಡಲೇ, ಹೇ ನಾವು ಹುಚ್ಚ, ನಾನು ಸಾಮಾನ್ಯ ಊರ ಅಗಸಿಕಾಯಿ ಮನುಷ್ಯ ನಾನು, ನನ್ನ ಅಪ್ಪನಂಥ ಜನರು ಹಲಗಲಿಗೆ ಊರು ತುಂಬ ಎಲ್ಲ ಅದಾರ, ಹೋಗೋ ಹುಚ್ಚ ಹಳೆ ಹುಚ್ಚಪಾಲಿ ಅಂತೇಳಿ ನಾವು ಮೂದಲ್ಸಿ ಬೇ ಬೇಯ್ತಾನೆ ಅಮ್ಮ. ಮಾತಾಡಿದ ಕೂಡಲೇ ಅವೆಲ್ಲ ಇದ್ದು ಬಿದ್ದು ಎಲ್ಲ ಸೈನಿಕರನ್ನ ಇವ್ರನ್ನ ತೊಗೊಂಡು ಮತ್ತೆ ಕಲಾದಿಗೆ ಸೇರ್ತಾರೆ.
ಕಲಾದ ಹಿಂಗೆ ವಾಪಸ್ಸು.
ಹಾಂ, ಕಲಾದಿಗೆ ವಾಪಸ್ ಹೋಗಿಬಿಡ್ತಾರೆ ಅವರು.
ಓಕೆ ಓಕೆ ಮತ್ತು ಸರ್ ಹೇಳ್ತಿದ್ರು ಕವಣೆ ಕವಣೆ
ಹಾಂ, ಕವಣಿ ಕಲ್ಲಿಂದ ಅದು ಒಗಕ್ಸ್ ಬರೋ ಕುದುರೆಗಳು ಏನೈತಿ ದೂರದಿಂದ ಒಂದು ಕಿಲೋಮೀಟ್ರ್ ಇರಾಕ್ಲೇನ ಕವಣಿ ಕಲ್ಲು ಎಸೆದ್ರ ಅಂದ್ರೆ ಅದು ಕುದುರೆ ಹಣಿಗೆ ಬಡಿಬೇಕ್ರಿ. ಕುದುರೆ ಹಣಿಗೆ ಬಡಿತಂದ್ರೆ ಕುದುರೆ ಹಣಿಗೆ ಬಡಿದ್ರೆ ಅಲ್ಲೇ ಕುದುರೆಗೆ ಸುಳಿ ಇರ್ತೈತೆ ರೀ, ಅದು ಸುಳಿ ಅಂತ ಇರ್ತೈತಿ.
ಹಣೆ ಮೇಲೆ ಸುಳಿ ಇರುತ್ತೆ.
ಹಾಂ, ಆ ಸುಳಿಗೆ ಬಡಿತಂದ್ರೆ ಕುದುರೆ ಕಣ್ಣಿಗೆ ಚಕ್ರ ಬಂತಂದು ಮುಗ್ಗುರ್ಸಿ ಮುಂದೆ ಬೀಳ್ತೈತಿ. ಮುಂದೆ ಮುಗ್ಗುರ್ಸಿ ಮುಂದೆ ಬಿದ್ದ ಕೂಡಲೇ ಅವ್ನ ಶರೀರ ಅವನು ಮ್ಯಾಗ ಸವಾರ ಏನಿರ್ತಾನಲ್ಲ, ಸವಾರನದು ಮುಖ ತೆಳಗಾಕೈತಿ. ಮುಖ ತೆಳಗಾದ್ರು ರುಂಡ ಕತ್ತರಿಸ್ಬಿಡ್ತಾವೆ ಸೈಡ್ ಇದ್ದವು. ಹಿಂಗೆ ಅವು ಎಲ್ಲ ಕ ಆಗಿನ ಇದನ್ನು ಮಾಡ್ತಿದ್ರು ಅವು ಸಾಹಸ ವೀರಗಳು ಅವನ್ನೆಲ್ಲ ಮಾಡ್ತಿದ್ರು ಅವರು ಆಗ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಅವೆಲ್ಲ ಹೋರಾಟಗಳು ಆಗೆಲ್ಲ ಮಾಡ್ಯಾರ ಅವರು.
ಓಕೆ. ಮತ್ತು
ಮತ್ತು ಈ ಕವಣಿ ಒಳಗನ ಕಲ್ಲು ಇದನ್ನು ಪ್ರಾಕ್ಟೀಸ್ ಮಾಡೋ ಟೈಮ್ದಾಗ ಆಗ ಒಂದು ಲಂಬವಾದಂಥ ಇದನ್ನು ನಗ ನಿಂದರ್ಸಿ ಕೇಸನ್ ಗೋಟ್ ನಿಂದರ್ಸಿ ಅದ್ರೊಳಗೆ ಕಲ್ಲು ಹಳ್ಳ ಹಾಕಿ ಹೋಗಿದ್ರೆ ಅದು ಪಾಸ್ ಆಗ್ಬೇಕ್ರಿ. ಅದು ಹೋಲ್ನ್ಯಾಗ ರೀ.
ಹಾಂ
ಅದು ಒಂದು ಗುರಿ ಕ ಇದು ಮಾಡಿದಂಗೆ ಗುರಿ ಕಲ್ತಂಗೆ.
ಸರ್, ಏನೋ ಒಂದು ಕಂಬ ನಿಲ್ಸೋದು, ಕಂಬಕ್ಕೊಂದು ತೂತು ಮಾಡೋದು.
ಅಂದ್ರೆ ಕಂಬ ಅಂದರೆ ಕಂಬ ಸಸ ಕಂಬಗಳು ಸಿಗಂಗಿಲ್ಲ ರೀ. ಅವರು ಈ ಎತ್ತಿನ ನಗ ಈ ಕೊಳ್ಳಗಟ್ಟ ಅವನ್ನ ಗೋಟ್ ನಿಂದ್ರಿಸಿದ್ರು ಅದನ್ನು.
ನೊಗ ನೊಗ ಹಾಂ ನೊಗ ಹಾಂ ಓ ನಿಲ್ಸೋದು ಉದ್ದಕ್ಕೆ.
ಹಾಂ, ನಿಂದ್ರಿಸಿ ಕೇಸಂದ ಇಲ್ಲಿ ಕವಣಿಲೇ ಹಿಂಗೆ ಬೀಸ್ ಕೇಸಂದ ಹೋಗಿದ್ರೆ ಇದ್ರೊಳಗಿಂದ ಹಳ್ಳ ಹಾಕಿ ಕೇಸಂದ ಬೀಸಿ ಹೋಗಿದ್ರೆ ಅದು ಇದ್ರೊಳಗೆ ಪಾಸಾಗಿ ಹೋಗ್ಬೇಕ್ರಿ. ಆ ಹಳ್ಳ ಆ ಹೋಲ್ನಾಗ ಪಾಸ್ ಆಗಿ ಕೇಸಂದ ಆ ಕಡೆ ಹೋಗ್ಬೇಕು.
ಹ್ಞೂ
ಅದು ಅದು ಗುರಿ.
ಯಾಕಂದ್ರೆ ನೊಗಕ್ಕೊಂದು ಹೋಲಿರುತ್ತೆ.
ಹಾಂ, ಆ ಆ ಗುರಿ ಒಳಗೆ ಪಾಸಾಗಿ ಹೋತಂದ್ರೆ ಅದು ಗುರಿ ಕರೆಕ್ಟಾಗಿ ಐತೆ ಅಂತ ಆರಿಸ್ತಾರೆ ಅದು.
ಹಾಂ, ಅವ್ನು ಪರ್ಫೆಕ್ಟ್ ಅಂತ ಅವನು.
ಹಾಂ, ಪರ್ಫೆಕ್ಟ್ ಅಂತ ರೀ.
ಇವತ್ತು ನಮ್ಮ ಮಿಲ್ಟ್ರಿ ಟ್ರೈನಿಂಗ್ ಕೊಡ್ತಾರಲ್ಲ, ಆ ತೂತು ಹೊಡಿ ಅಂತ.
ಹಾಂ ಹಾಂ, ಹಂಗೆ ರೀ. ಇದು ಆ ಟೈಮ್ದಾಗ ಇವನ್ನೆಲ್ಲನೂ ಟ್ರೈನಿಂಗ್ ಕೊಡವ ನಿಂಬಾಳ್ಕರ್ ರೀ. ಇವರಿಗೆಲ್ಲ ಇಂಥ ಚಾಣಕ್ಯ ಸಮಯಕ್ಕೆ ಸ ತಕ್ಕಂಥ ಒಂದು ಇದನ್ನು ಚಾಣಕ್ಯತನ ಉಪಯೋಗ ಮಾಡೋ ಸಂಬಂಧ ಅವು ಇವರಿಗೆಲ್ಲನೂ ನಮ್ಮ ಬೇಡರಿಗೆ ಸಲಹೆ ಕೊಡ್ತಿದ್ರು ಬಾಲಾಜಿ ನಿಂಬಾಳ್ಕರ್.
ನಿಮ್ಮ ಬಾಲಾಜಿ ನಿಂಬಾಳ್ಕರ್ ಮುಧೋಳ್ ಸಂಸ್ಥಾನದ ಒಬ್ಬ ಸೇನಾಧಿಪತಿ ಅಲ್ವಾ ಸರ್?
ಹ್ಞೂ ಹಾಂ
ಓ ಓಕೆ, ಸೂಪರ್ ಸರ್. ಆ ಥರ ಪ್ರಾಕ್ಟೀಸ್ ಮಾಡಿರೋದವರು.
ಹಾಂ
ಕ ಕವಣೆ ಕಲ್ಲಾಕಿ ಹೊಡೆದ್ರೆ ಆ ಇದು ನೊಗದ ತೂತಲ್ಲಿ ಹೋಗ್ಬೇಕು, ನೊಗಕ್ಕೂ ಹೊಡಿಯಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ
ಜೋಳ ಹಿಂಗೆ ಮಳೆಯಾಶ್ರಿತ ಭೂಮಿಗಳಿವು.
ಓ ಹಾಂ
ಅಂದರೆ ಹಿಂಗಾರಿ ಮುಂಗಾರಿ ಎರಡು ಬೆಳೆಗಳನ್ನು ಇಲ್ಲಿ ಬೆಳೀತಾರೆ.
ಹ್ಞೂ
ಆ ಟೈಮಲ್ಲಿ ಅಷ್ಟೇ ಬೆಳೆಯುವಂಥ ಜಾಗಗಳು.
ಹ್ಞೂ
ಹೀಗಾಗಿ ಈ ನವಂಬರ್ ಟೈಮಲ್ಲಿ ಹೆಚ್ಚು ಕಡಿಮೆ ಇವೆಲ್ಲ ಖಾಲಿನೇ ಇರ್ತದೆ.
ಓಕೆ.
ಆಮೇಲೆ ಸಮತ ಒಂದು ಹೋರಾಟಕ್ಕೆ ಬೇಕಾಗಿರುವಂಥದ್ದು ಸಮತಟ್ಟಾದ ಜಾಗ, ಯುದ್ಧ ಭೂಮಿಗಳೆಲ್ಲ ಹಾಗೇ ಇರ್ತವೆ.
ಹ್ಞೂ ಹ್ಞೂ
ಸೊ ಹೀಗಾಗಿ ಅದು ಅವರು ಇದನ್ನು ಇಲ್ಲೇ ಅದನ್ನ ಇಲ್ಲೇ ನಡೆಯುತ್ತೆ.
ಹ್ಞೂ
ಯಾಕಂದರೆ ಇದು ಕಲಾದಿಗೆಯಿಂದ ಬರುವಂಥ ದಾರಿನೂ ಇದೇ ಆಗಿರುತ್ತೆ, ಹಲಗಲೆಯಿಂದ ಅದೇ ಅವ್ರು ಬರಲಿಕ್ಕೂ ದಾರಿ ಇದೇ ಆಗಿರುತ್ತೆ. ಆಮೇಲೆ ಕಲಾದಿಗೆ ಸಮೀಪ ಆಗುತ್ತೆ.
ಹ್ಞೂ
ಸಮೀಪದಲ್ಲೇ ಅವ್ರನ್ನ ಹಿಂದೆ ಓಡಿಸ್ಬೇಕಂತೇಳಿ ಅವ್ರು ಅಲ್ಲಿಂದ ಅಟ್ಯಾಕ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವಾಗೆಲ್ಲ ಅಲ್ಲಿ ನಿಂತರೆ ನಾವೇನು ಮೊದಲೇ ನೋಡಿ ಆ ನಿಂತರೆ ಇದು ಬರೋದು ಕಾಣ್ತಿರ್ತದೆ, ದೊಡ್ಡ ಮಟ್ಟದ ಸೈನ್ಯ ಬರೋದು ಕಾಣ್ತದೆ ಅದು ಎತ್ತರದಲ್ಲಿ ನಿಂತರೆ.
ಹ್ಞೂ
ಸೊ ಇಲ್ಲಿ ಬಂದೇ ಅಟ್ಯಾಕ್ ಮಾಡ್ತಾರೆ. ಈ ಜಾಗದಲ್ಲೇ ಆಗ್ತದೆ. ನವಂಬರ್ ಇಪ್ಪತ್ತಾರನೇ ತಾರೀಕು ಮೊದಲ ರಾತ್ರಿ, ಮೊದಲ ದಿನ ರಾತ್ರಿ ನಡೆಯುವಂಥ ಅಟ್ಯಾಕಲ್ಲಿ ಹೆವಲಕ್ ಅಂತೇಳಿ ಫಸ್ಟ್ ನೆಫ್ ಲೆಫ್ಟಿನೆಂಟ್ ಮ್ಯಾಜಿಸ್ಟ್ರೇಟ್ ಅವನು ಹೆವಲಕ್ ಅಂತೇಳಿ, ವಿಲಿಯಂ ವಿಲಿಯಂ ಹೆನ್ರಿ ಹೆವಲಕ್ ಅಂತೇಳಿ ಆತನ ಕೊಂದಿದ್ದು ಇದೇ ಜಾಗದಲ್ಲಿ.
ಹ್ಞೂ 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 ಹ್ಞೂ
ನವಂಬರ್ ಇಪ್ಪತ್ತಾರು ಹದಿನೆಂಟುನೂರ ಐವತ್ತೇಳು ನವಂಬರ್ ಇಪ್ಪತ್ತಾರು ಮೊದಲ ಹಲಗಲಿಯ ಮೇಲೆ ದಾಳಿಯನ್ನು ಮಾಡಿದಾಗ ಅದರ ನೇತೃತ್ವ ವಹಿಸಿದವನು ವಿಲಿಯಂ ಹೆವಲಕ್ ಅಂತೇಳಿ, ಹೆನ್ರಿ ವಿಲಿಯಂ ಹೆವಲಕ್ ಅಂತೇಳಿ ಮ್ಯಾಜಿಸ್ಟ್ರೇಟ್ರು. ಆತನನ್ನು ಮೊದಲ ಹೋರಾಟದಲ್ಲಿ ಹಿಮ್ಮೆಟ್ಟಿಸ್ತಾರೆ, ಕೊಲ್ತಾರೆ ಅವನು ಇಲ್ಲಿ.
ಹ್ಞೂ ಹ್ಞೂ
ಅವನು ಅವನು ಇಲ್ಲೇ ಹತನಾಗ್ತಾನೆ. ಇಲ್ಲೇ ಹತನಾದಮೇಲೆ ಗಾಬರಿ ಆಗ್ಬಿಡುತ್ತೆ ಬ್ರಿಟಿಷರ ಸೈನ್ಯ.
ಹ್ಞೂ
ಅವರಿರೋದು ಒಂದು ನಾಲ್ಕುನೂರು ಐದುನೂರು ಜನ ಇವರು, ಇಡೀ ಊರು ಜನಸಂಖ್ಯೆನೇ ಅಷ್ಟು ಪ್ರಮಾಣದಲ್ಲಿ.
ಹ್ಞೂ
ಹೋರಾಟದಲ್ಲಿ ಇಡೀ ಊರಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಸ್ವಲ್ಪ ಜನ ಇರ್ತಾರೆ. ನಮ್ಮಕ್ಕಿಂತ ಸ್ಟ್ರಾಂಗ್ ಇದ್ದಾರೆ ಅಂತೇಳಿ ಸೆಟನ್ಕರ್ ಅಂತೇಳಿ ಕರ್ನಲ್ ಆತ ಬೆಳಗಾವಿ ಕೇಳಿ ಹೆಚ್ಚಿನ ಸೈನ್ಯವನ್ನು ತರಿಸಿಕೊಂಡು ನವೆಂಬರ್ ಇಪ್ಪತ್ತೇಳಕ್ಕೆ ಮತ್ತೆ ಇದೇ ಜಾಗದಲ್ಲಿ ಇಬ್ಬರ ನಡುವೆ ಹೋರಾಟ ಆಗುತ್ತೆ. ಆ ಹೋರಾಟದಲ್ಲಿ ಹೋರಾಟ ವಿಫಲ ಆಗುತ್ತೆ, ಬ್ರಿಟಿಷರು ಗೆಲ್ತಾರೆ. ಪಾಪ ಇವರು ಹತಾಶರಾಗಿ ಸೋಲ್ಬೇಕಾಗತ್ತೆ. ಇವರಲ್ಲಿ ಹೆಚ್ಚಿನ ಹೆಚ್ಚು ಮದ್ದುಗುಂಡುಗಳು ಇರೋದಿಲ್ಲ.
ಹ್ಞೂ
ಆಗಲೇ ಹೇಳಿದಾಗೆ ಮಾಹಿತಿ ಪ್ರಕಾರ ಇದ್ದ ಮದ್ದುಗುಂಡುಗಳೇನು ಯಾವುದೋ ಕುತಂತ್ರದಿಂದ ನಿಷ್ಕ್ರಿಯಗೊಂಡವು ಅಂತೇನೋ ಹೇಳ್ತಾರೆ, ಆ ಕಾರಣ ಇರ್ಬೋದು. ಅಥವಾ ಹೆಚ್ಚಿನ ಸೈನ್ಯ ಬೆಳಗಾವಿಯಿಂದ ಬರುತ್ತೆ, ಕಲಾದಗಿ ಸೈನ್ಯನೂ ಬರುತ್ತೆ. ಹೀಗಾಗಿ ದೊಡ್ಡ ಪ್ರಮಾಣದ ಸೈನ್ಯ ಎಲ್ಲ ಕಾರಣದಿಂದ ಪಾಪ ಸ್ವಾಭಿಮಾನಿ ವೀರರ ಹೋರಾಟ ಅಂತ್ಯಗೊಳ್ಳುತ್ತೆ. ಅಂತ ಮೊದಲ ವಿಜಯ ಗೆದ್ದ ಸ್ಥಳವೂ ಇದು, ಆ ದುರಂತ ಕಂಡ ಸ್ಥಳವೂ ಈಗ ನಾವು ನಿಂತಿರುವಂಥ ಇದು ರಕ್ತದ ಮಾನೆಯ ಹೊಲ ಅಂತೇಳಿ.
ಏನದ ಅರ್ಥ ರಕ್ತದ?
ರಕ್ತದ ಮಾನೆ ಅಂದರೆ ರಕ್ತ ಹರಿದ ಹೊಲಕ್ಕೆ ರಕ್ತದ ಮಾನೆ ಹೊಲ ಅನ್ನೋ ಅರ್ಥ ಬರುತ್ತೆ. ಅಂದರೆ ಯುದ್ಧ ಮಾಡುವಾಗ ರಕ್ತ ಎಲ್ಲ ಹರಿದಿರ್ತದೆ, ಹೀಗಾಗಿ ರಕ್ತ ಹರಿದ ಜಾಗ, ಹೋರಾಟ ನಡೆದ ಜಾಗ, ಹೀಗಾಗಿ ಎಸ್ ಹೀಗಾಗಿ ಬಹುತೇಕ ನಮ್ಮ ಇತಿಹಾಸಗಳಲ್ಲಿ ಹೋರಾಟ ನಡೆದ ಜಾಗಗಳಲ್ಲೆಲ್ಲ ರಕ್ತದ ಮಾನೆ ಈ ರೀತಿ ಅಂತಾರೆ.
ಹ್ಞೂ ರಕ್ತ ಮಾನ್ಯ ಹೊಲ.
ಊರಲ್ಲೂ ಒಂದು ಜಾಗವನ್ನು ಶ್ರೀಶೈಲ್ ಅವ್ರು ತೋರಿಸ್ತಾರೆ ನಿಮಗೆ, ರಕ್ತ ಹರಿದ ಜಾಗ ಅಂತೇಳಿ. ಏನಂತ ಆ
ರಕ್ತ ಕಾವಲು ಹರಿದು.
ಆ ರಕ್ತ ಕಾಲುವೆ ದಾರಿ ಅಂತೇಳಿ ಊರಲ್ಲಿ ನಾವು ನೋಡ್ತೀವಿ ಅದನ್ನ.
ಹಾಂ,
ಅಲ್ಲಿಯೂ ಊರಲ್ಲೂ ಹೋರಾಟ ಆಡಿದಾಗ ಅಂದರೆ ಇಲ್ಲಿ ಗೆದ್ದ ಮೇಲೆ ಊರಿಗೆ ಅಟ್ಯಾಕ್ ಮಾಡ್ತಾರೆ.
ಊರಿಗೆ ನುಗ್ತಾರೆ.
ಎಸ್, ಊರಿಗೆ ನುಗ್ಬಿಡ್ತಾರೆ. ಆ ಲಾವಣಿಕಾರ ಹೇಳುವಾಗೆ ಇಡೀ ಊರನ್ನು ಲೂಟಿ ಹೊಡಿತಾರೆ, ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡ್ತಾರೆ ಅಂತ ಹೇಳ್ತಾರೆ, ಸಿಕ್ಕ ಸಿಕ್ಕವ್ರನ್ನ ಕೊಲ್ತಾರೆ, ಇಡೀ ಊರನ್ನು ಧ್ವಂಸ ಮಾಡ್ತಾರೆ ಅಂತೇಳಿ ಲಾವಣಿಕಾರ ಹೇಳ್ತಾನೆ.
ಹಾಂ
ಆ ಟೈಮಲ್ಲಿ ರಕ್ತ ಹರಿದ ಕಾಲುವೆ, ಆ ಓಣಿಗೆ ಇವತ್ತಿಗೂ ರಕ್ತದ ಕಾಲುವೆ ಓಣಿನೇ ಅಂತ ಹೇಳ್ತಾರೆ.
ಹ್ಞೂ ಕಾಲುವೆ
ಮುಖ್ಯವಾದ ಓಣಿ ಇದೆ, ಶ್ರೀಶೈಲ್ ಅವ್ರು ತೋರಿಸ್ತಾರೆ.
ಸರ್. ಆಮೇಲೆ ನೋಡಿ ಸರ್, ಈಗ ನಾವು ರಕ್ಕಸತಂಗಡಿ ಯುದ್ಧ ನೋಡ್ತೀವಲ್ಲ, ಇದು ಯಾವುದು ನಮ್ಮ ವಿಜಯನಗರ ಸಾಮ್ರಾಜ್ಯ ಪತನ ಆದಂಥದ್ದು, ಅದು ರಕ್ಕಸಗಿ ತಂಗಡಿ ಗ್ರಾಮದ ಮಧ್ಯೆ ಇರುವಂಥ ಆ ಕೃಷಿ ಭೂಮಿಗಳಲ್ಲಿ ನಡೆದಿರೋದು.
ವಿಜಯನಗರ ತಾಳಿಕೋಟೆಗೆ.
ಯಾಕಂದರೆ ಒಂದು ಕಡೆಗೆ ಕೃಷ್ಣಾ ನದಿ ಹರಿಯುತ್ತೆ, ಮಿಕ್ಕಿದ ಕಡೆ ಎಲ್ಲ ಕೃಷಿ ಭೂಮಿ.
ಹೌದು ಹೌದು ಹೌದು, ಕೃಷಿ ಭೂಮಿ.
ಸೊ ವಾರ್ ಫೀಲ್ಡ್ ಅಂತ ನಾವೇನು ಯೋಚನೆ ಮಾಡ್ತೀವಲ್ಲ, ಆ್ಯಕ್ಚುಲಿ ವಾರ್ ಫೀಲ್ಡ್ಗಳು ನಡೆದಿರುವಂಥದ್ದು ಒಂದು ವಿಶಾಲವಾದ ಕೃಷಿ ಭೂಮಿಗಳು ಅವೆಲ್ಲ,
ಹೌದು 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 ಏನು ಸಮತಟ್ಟು ಪ್ರದೇಶ.
ಸಮುದ್ರ ಪ್ರದೇಶ.
ಎಸ್, ನೀವೆಲ್ಲೋ ಒಂದು ಗುಡ್ಡದಲ್ಲಿ ಮತ್ತೆ ವಾರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಸಮತಟ್ಟು ಜಾಗನೇ ಇರಬೇಕಾಗತ್ತೆ.
ಓಕೆ.
ಹೀಗಾಗಿ ಬಹುತೇಕ ಓಪನ್ ಪ್ಲೇಸು, ಕೋ ಖಾಲಿ ಇರುವಂಥ ಜಾಗದಲ್ಲಿ, ಈ ರೀತಿ ಸಮತಟ್ಟ ಜಾಗದಲ್ಲೇ ನಾವು ಆ ರೀತಿ ನೀವು ಹೇಳಿದಾಗೆ ತಾಳಿಕೋಟೆ ಕದನ ಹಿಡ್ಕೊಂಡು ಬಹುತೇಕ ಹೋರಾಟಗಳನ್ನು ನಾವು ಅದೇ ರೀತಿ ನೋಡ್ಬೋದು.
ಹ್ಞೂ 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 ಮೇ ಬಿ ಪ್ಲಾಸ್ಟಿಕ್ ಅದನ್ನು ಅವೆಲ್ಲ ಆ ಗ್ರ ಆ ಸಂಸ್ಥಾನಗಳ ಮಧ್ಯೆ ಇರುವಂಥ ಕೃಷಿ ಭೂಮಿ, ಆಯಕಟ್ಟಿನ ಕೃಷಿ ಭೂಮಿಗಳು.
ಎಸ್, ನೋಡ್ಬೋದು. ಹೌದು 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 ಹೌದು. ನೀವು ಬದಾಮಿನೂ ತೋರಿಸಿದ್ದೀರಿ.
ಹ್ಞೂ
ಬದಾಮಿ ಗುಡ್ಡದ ಮೇಲೆ ವಿಶಾಲವಾದ ಜಾಗ ಇದೆ. ನನಗೆ ಇತಿಹಾಸಕಾರ ಶಾ ಡಾಕ್ಟರ್ ಶಿಲಾಕಾಂತ್ ಪತ್ತಾರ್ ಅವರು ಅನೇಕ ಸಲ ಅಲ್ಲಿ ಕರ್ಕೊಂಡು ಹೇಳ್ತಿದ್ರು, ಇದೇ ಯುದ್ಧ ಭೂಮಿ ಅಂತೇಳಿ.
ಹಾಂ, ಯಾವ ಕಡೆ? ಆ ಕಡೆ ಇದೆಯಲ್ಲ ಅದು.
ಆ ಕಡೆ ಇದೆ ಉತ್ತರ ಗುಡ್ಡದಲ್ಲಿ ನೀವೇನು ಹೋಗ್ತೀರಿ, ಸೊ ಮೇಲ್ಭಾಗದಲ್ಲೆಲ್ಲ ಒಂದು ಪ್ಲೇನ್ ಜಾಗ ಸಿಗುತ್ತೆ ನಿಮ್ಗೆ.
ಹಾಂ
ಅಷ್ಟು ಅರಮನೆ ಜಾಗ ಅಂತ ಏನು ನೀವು ನೋಡ್ತೀರಿ ಬದಾಮಿ ಒಳಗಡೆ, ಅರಮನೆ ಜಾಗ ದಾಟಿ ಮುಂದೆ ಹೋದ್ರಂದರೆ ಅಲ್ಲಿ ಒಳಗಡೆ ಒಂದು ಸಿಡಿಲ್ ಪಡೆ ಅಂತೇಳಿ ಇನ್ನೊಂದು ನಾಲ್ಕು ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಅದ್ಭುತವಾದ ನಿಸರ್ಗ ನಿರ್ಮಿತ ಶಿಲಾಕಮಾನ ಇದೆ, ಅದ್ಭುತವಾದ ಜಾಗ ಇದೆ.
ಹಾಂ ಹಾಂ.
ಅಲ್ಲಿ ಹೋಗುವಾಗೆಲ್ಲ ಕಾಣುವಂಥದ್ದೆಲ್ಲ ಈ ರೀತಿ ಓಪನ್ ಅಪ್ ಪ್ಲೇಸೇ ಇದೆ ಅದು.
ಸೊ ಅಲ್ಲಿ ಈ ಚಾಲುಕ್ಯರ ಯುದ್ಧ ನಡೆದಿರೋ ಜಾಗ
ಹೌದು, ಯುದ್ಧ ನಡೆದಿದೆ ಅಂತೇಳಿ ಶಿಲಾಕಾಂತ್ ಪತ್ತಾರ್ ಸರ್ ನನಗೆ ದೊಡ್ಡ ಇತಿಹಾಸಕಾರರು, ಅನೇಕ ಸಲ ಆ ಜಾಗ ಕರ್ಕೊಂಡು ಹೋಗಿ ಹೇಳಿದ್ದಾರೆ, ಅನೇಕ ಸಲ ಜನ ಜೊತೆ ಮಾತಾಡಿದ್ದಾರೆ. ಸೊ ಬದಾಮಿಲಿ ಯುದ್ಧ ನಡೀಲಿಕ್ಕೆ ಜಾಗ ಎಲ್ಲಿದೆ ನಿಮಗೆ ಅಲ್ಲಿ?
ಅಲ್ವಾ?
ಅಷ್ಟು ವಿಶಾಲವಾದ ಜಾಗ ಎಲ್ಲಿದೆ ನಿಮಗೆ ನೋಡಿದ್ರೆ?
ಅದೇ ಅದು ಬದಾಮಿಯ ಉತ್ತರ ಗುಹೆಯಿಂದ ಹಿಡಿದು ಆ ಉತ್ತರದ ಬೆಟ್ಟದಿಂದ ಹಿಡಿದು ಸಿಡಿಲ್ಪಡಿ ನಡುವೆ ಇರೋ ಜಾಗ.
ಎಸ್, ನಡಬರ್ಕೆ ಜಾಗ ತುಂಬ ಪ್ಲೇನ್ ಇದೆ, ತುಂಬ ದೊಡ್ಡ ಜಾಗ ಇದೆ ಅದು.
ಸೂಪರ್.
ಹೀಗಾಗಿ ಹಾಗಾಗಿ ಅದನ್ನ ಯಾಕೆ ಉದಾಹರಣೆ ಕೊಟ್ಟೆ ಅಂದರೆ, ಬಹುಶಃ ಈ ರೀತಿ ಹೋರಾಟಗಳೆಲ್ಲ ಯುದ್ಧಗಳೆಲ್ಲ ನಡೆಯುವಂಥದ್ದು ಈ ರೀತಿ ಜಾಗಗಳು ಬೇಕು.
ಬೇಕು ಬೇಕು. ಈಗಲೂ ನಾವು ರಕ್ಕಸಂಗಡಿ ಯುದ್ಧದ ನೋಡಿದ್ರೆ ಆ ರಕ್ಕಸ ರಕ್ಕಸ ರಕ್ಕಸಗಿ ತಂಗಡಗಿ ಆ ಗ್ರಾಮಗಳ ಮಧ್ಯೆ ಇರೋದೆಲ್ಲ ಕೃಷಿ ಭೂಮಿನೇ.
ಕೃಷಿ ಭೂಮಿನೇ.
ಅಷ್ಟು. ಆಮೇಲೆ ಉತ್ತರ ಕರ್ನಾಟಕದ ವಿಶೇಷ ಏನು ಅಂತಂದರೆ ಬಯಲುಸೀಮೆ, ಎಷ್ಟು ಕಣ್ಣಾಯಿಸಿದ್ರು ಪ್ಲೈನ್ ಲ್ಯಾಂಡ್.
ಎಸ್, ಪ್ಲೇನ್ ಲ್ಯಾಂಡ್ ಇರುತ್ತೆ, ಹೆಚ್ಚಾನೆಚ್ಚು ಅಲ್ಲಿ ಏನು ಬೆಳೆಗಳು ಇರೋದಿಲ್ಲ. ಆ ಆ ಟೈಮಲ್ಲಿ ಈಗ ನೀರಾವರಿ ಇದೆ, ಎಲ್ಲ ಕಡೆ ಇರುತ್ತೆ. ಆ ಟೈಮಲ್ಲಿ ಎಲ್ಲವೂ ಮಳೆ ಆಶ್ರಿತ ಭೂಮಿಗಳಿರ್ತವೆ. ಹೀಗಾಗಿ ಆ ರೀತಿ ಜಾಗವನ್ನು ಅವರು ಬಳಸ್ಕೊತಿದ್ರು. ಹೀಗಾಗಿ ಯುದ್ಧ
ಆದರೆ ನೋಡಿ, ನನಗೆ ಆಶ್ಚರ್ಯ ಆಗೋದು ಎಷ್ಟು ಇವರು ಅವ್ರಿಗೆ ಭಯಪಡಿಸಿದ್ದಾರೆ ಅಂತ. ಯಾರು ನಮ್ಮ ಹಲಗಲಿಯ ಬೇಡರು, ಅವರು ತುಂಬ ಕಡಿಮೆ ಸಂಖ್ಯೆಯ ಜನ ಇದ್ದರೂ ಕೂಡ ಅವರು ಇಡೀ ಒಂದು ಇವರ ಒಂದು ತುಕಡಿಯನ್ನೇ ಹಿಮ್ಮೆಟ್ಟಿಸಿ ಅವ್ರಿಗೂ ದೊಡ್ಡ ದಿಗ್ಭ್ರಮೆ, ಅವ್ರಿಗೆ ದೊಡ್ಡ ಶಾಕ್ ಅವ್ರಿಗೆ ನೋಡಿ ಅವ್ರಿಗೆ.
ಹಲಗಲಿ ವೀರ ಬೇಡರು. ಹೌದು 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 ಹೌದು.
ಯಾಕಂದರೆ ಬ್ರಿಟಿಷ್ ಸೈನ್ಯ ಅಷ್ಟೊತ್ತಿಗೆ ಇಡೀ ದೇಶವನ್ನು ಆವರಿಸ್ಕೊಂಡು.
ಅದೇ ಕಾರಣದಿಂದ ನವೆಂಬರ್ ಇಪ್ಪತ್ತಾರನೇ ತಾರೀಕು ಅಟ್ಯಾಕ್ ಮಾಡೋದೇ ಅದೇ ಕಾರಣದಿಂದ. ಇವರೇನು ಅಬ್ಬಬ್ಬ ಜುಜುಬಿ ಇನ್ನೂರು ಜನ ಇದಾರೆ, ಇನ್ನೂರು ಜನ, ಇಡೀ ಜನಸಂಖ್ಯೆನೇ ಒಂದು ಮಾಹಿತಿ ಪ್ರಕಾರ ಐನೂರು ಆರುನೂರು ಜನ ಇರ್ಬೋದು.
ಹ್ಞೂ
ಏ ನೂರು ಇನ್ನೂರು ಜನ ಹೋರಾಟಕ್ಕೆ ಬಂದಿರ್ಬೋದು. ಈ ನಮ್ಮದು ಇದು ದೊಡ್ಡ ಸೈನ್ಯ ಅಂತೇಳಿನೇ ಏಳುನೂರು ಅಶ್ವಗಳು ಬಂದವು ಅಂತ ಹೇಳ್ತಾರೆ.
ಹ್ಞೂ Second time, First time ಓಕೆ.
First time first ಟೈಮೇ ಏಳ್ನೂರು ಅಶ್ವಗಳು ಇದ್ವು ಅಂದರೆ ಏಳ್ನೂರು ಅಶ್ವಗಳು, ಅದರ ಮೇಲೆ ಸೈನಿಕರು, ಆಮೇಲೆ ಆ ಸವಾರರು, ಆಮೇಲೆ ಏಳ್ನೂರು ಜನ ಕೈಲಿ ಹೆಚ್ಚಾನೆಚ್ಚು ಬಂದೂಕುಗಳೇ ಇರ್ತವೆ.
ಏಳು ಸವಾರರು ಇರಬೇಕು. ಹ್ಞೂ
ಇವ್ರ ರೀತಿ ಬರ್ಚಿ ಅಥವಾ ಕವಣೆ ಮತ್ತೊಂದಿರೋದಿಲ್ಲ.
ಹ್ಞೂ ಆಮೇಲೆ ಹದಿನೆಂಟುನೂರ ಐವತ್ತೇಳರಷ್ಟು ಮಾಡರ್ನೈಸೇಷನ್ ಬಂದ್ಬಿಟ್ಟಿತ್ತು.
ಬಂದಿತ್ತು.
ಓಕೆ.
ಮತ್ತು ಅಂಥ ಒಂದು ಆ ಏಳ್ನೂರು ಅಶ್ವಗಳನ್ನು ದೊಡ್ಡ ಮ ದೊಡ್ಡ ಇವ್ರ ಲೆಕ್ಕ ನೋಡಿದ್ರೆ ಅದು ದೊಡ್ಡ ಸೈನ್ಯನೇ ಅದು.
ಹ್ಞೂ ಹೌದು,
ಮತ್ತು ಅಂಥವರು ಮೊದಲೇ ಹೋರಾಟಕ್ಕನ್ನೇ ಅವ್ರು ಹಿಮ್ಮೆಟ್ಟಿಸ್ತಾರೆ. ಹೆವಲಕ್ ಅಂತೇಳಿ ಒಬ್ಬ ಮ್ಯಾಜಿಸ್ಟ್ರೇಟ್ ಅವನು, ವಿಲಿಯಂ ಹೆನ್ರಿ ಹೆವಲಕ್ ಅಂತೇಳಿ ಫಸ್ಟ್ ಅಸಿಸ್ಟೆಂಟ್ ಮ್ಯಾಜಿಸ್ಟ್ರೇಟ್ ಅಂತೇಳಿ ಅವನು ಮೆನ್ಷನ್ ಆಗುತ್ತೆ.
ಅಧಿಕಾರಿ.
ಅವನನ್ನು ಹೋರಾಟದಲ್ಲಿ ಇದೇ ಭೂಮಿಯೊಳಗೆ ಕೊಲ್ತಾರೆ. ಕೊಂದಾಗ ಗಾಬರಿ ಎದ್ದು ಹೋಗ್ಬಿಡ್ತಾರೆ ಅವನು, ಸೆನೆಟ್ಕರ್ ಅವನು.
ಹ್ಞೂ
ಅವನು ಅಸಿಸ್ಟೆಂಟ್ ಅವನು ಇದ್ದವನು.
ಹ್ಞೂ
ಅವ ಏ ಅಂದನವನು ಬೆಳಗಾವಿಗೆ ಬರೀತಾನೆ, ಇನ್ನು ಕಲಾದಗಿ ಸೈನ್ಯ ಸಾಲದಿಲ್ಲ ನನಗೆ, ಅವರು ಸಾಮಾನ್ಯದವರೆಲ್ಲ ಶೂರರು ಅವ್ರು ನಾವು ತಿಳ್ಕೊಂಡಂಗೆ, ಹೀಗಾಗಿ ನೀವು ಹೆಚ್ಚಿನ ಸೈನ್ಯ ಕಳಿಸ್ರಿ ಅಂತೇಳಿ ಒಂದಿನ ಟೈಮ್ ತೊಗೋತಾರೆ. ಇಪ್ಪತ್ತಾರನೇ ತಾರೀಕು ಇದೆಲ್ಲ ಆಗುತ್ತೆ. ಇಪ್ಪತ್ತೇಳಕ್ಕೆ ಇಪ್ಪತ್ತೆಂಟನೇ ತಾರೀಕು ಸಾರಿ ಇಪ್ಪತ್ತೊಂಬತ್ತನೇ ತಾರೀಕು last ಎರಡು ಯುದ್ಧಗಳಾಗುತ್ತೆ.
the last war
ಇಪ್ಪತ್ತೆರಡನೇ ತಾರೀಕು ದುರಂತ ಅಂದರೆ ಇವರು ಅನಿವಾರ್ಯವಾಗಿ ಸೆರೆ ಸಿಗಬೇಕಾಗತ್ತೆ.
ಎಲ್ಲರೂ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.